ಕಾಲೋನಿ ರಸ್ತೆ ಅತಿಕ್ರಮಣ ಮಾಡಿಕೊಂಡು ಕಟ್ಟಡ ನಿರ್ಮಿಸ್ತಾ ಇರುವವರಿಗೆ ಸಾಥ್ ಕೊಡ್ತಾ ಇರುವ ಪುರಸಭೆ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬಳೆ. 2019-20ನೇ ಸಾಲಿನಲ್ಲಿ ಮುಕ್ತನಿಧಿ ಯೋಜನೆ ಕಾಲೋನಿ ರಸ್ತೆಗೆ ಫೇವರ್ಸ್ ಅಳವಡಿಸಲಾಗಿತ್ತು. ಆ ಫೇವರ್ಸ್ ಕಿತ್ತು ರಸ್ತೆ ಅತಿಕ್ರಮಣ ಮಾಡಿಕೊಂಡು ಮನೆ ಕಟ್ಟಡವನ್ನು ನಿರ್ಮಿಸುತ್ತಿದ್ದಾರೆ ಬಸವರಾಜ್ ಕರಗಾವಿ ಆರೋಪ. ಹಾವು ಸಾಯಬಾರದು, ಕೋಲು ಮುರಿಯಬಾರದು ಎಂಬ ತಂತ್ರವನ್ನ ಮಾಡ್ತಾ ಇರುವ ಮುಖ್ಯಾಧಿಕಾರಿ ಉದಯ್ ಕುಮಾರ್ ಘಟಕಾಂಬಳೆ; ಬಸವರಾಜ ಕರಗಾವಿ ಗಂಭೀರ ಆರೋಪ. ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದಲ್ಲಿಯ ವಾರ್ಡ್ ನಂಬರ್ 2ರಲ್ಲಿಯ ಪೇಟೆ ಮುಖ್ಯ ರಸ್ತೆಯ ಮಾರ್ಗವಾಗಿ ಮಲ್ಲಪ್ಪ ನಾವಿ ಮನೆಯಿಂದ ಕಲಾವತಿ ಕರಾಗಾವಿ, ಯಲ್ಲವ್ವ ಕುಂಬಾರ್, ಭೀಮಗುಂಡ ಖೇತಗೌಡರ್, ಶ್ರೀಪಾಲ ಬಾಬಣ್ಣವರ ಮನೆಯ ಮಾರ್ಗವಾಗಿ ದ್ಯಾಮವ್ವ ದೇವಸ್ಥಾನಕ್ಕೆ ರಸ್ತೆ ಹೋಗುವುದು. ಈ ಹಿಂದೆ ಇದೇ ಕಾಲೋನಿ ರಸ್ತೆಯು ಅಂದಾಜು 12 ಫೂಟ್ ರಸ್ತೆ ಇತ್ತು. ಆದರೆ ಕೆಲವು ಜನರು ರಸ್ತೆಯನ್ನು ಅತಿಕ್ರಮಣ ಮಾಡಿಕೊಂಡು ಮನೆಗಳನ್ನು ನಿರ್ಮಿಸಿಕೊಂಡಿದ್ದರಿಂದ ಕೇವಲ 4ರಿಂದ 5 ಫೂಟ್ ಮಾತ್ರ ರಸ್ತೆ ಉಳಿದಿದೆ ಅಂತ ಬಸವರಾಜ ಕರಗಾವಿ ಅವರು ಸುದ್ದಿಗಾರರಿಗೆ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಮುಗಳಖೋಡ ಪುರಸಭೆಯ ಮುಖ್ಯಾಧಿಕಾರಿ ಉದಯಕುಮಾರ್ ಘಟಕಾಂಬ್ಳೆ ಅವರು, ಈಗಾಗಲೇ ಅತಿಕ್ರಮಣ ಮಾಡಿ ಮನೆ ನೆನಪಿಸಿಕೊಂಡು ಕಟ್ಟಡವನ್ನು ಸ್ಥಗಿತಗೊಳಿಸಲಾಗಿತ್ತು. ಆದರೆ ಮನೆ ಕಟ್ಟಡ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೋರ್ಟ್ನಲ್ಲಿ ಕೇಸ್ ಇರುವುದರಿಂದ ಕೇಸ್ ಇತ್ಯರ್ಥ ಆಗುವವರೆಗೂ ನಾನೇನೂ ಮಾಡುವಂತಿಲ್ಲ ಅಂತ ಸಮಸ್ತ ಎಲ್ಲರಿಗೂ ತಿಳಿಸುತ್ತಾ ಜಾರಿಕೊಂಡರು. ಈ ಸಂದರ್ಭದಲ್ಲಿ ಬಸವರಾಜ್ ಕರಗಾವಿ, ಕಲಾವತಿ ಕರಗಾವಿ, ಗುಣಧರ ಬಾಬಣ್ಣವರ್, ಮಹಾವೀರ್ ಬಾಬಣ್ಣವರು, ಸುಕುಮಾರ್ ಬಾಬಣ್ಣವರು, ಅಣ್ಣಪ್ಪ ಕೇತಗೌಡರ್, ಅಪ್ಪಸಾಬ್ ಕೇತಗೌಡರ್, ರವಿ ಕೇತಗೌಡರ್, ಶಿವನಗೌಡ ಕೇತಗೌಡರ್, ಸಿದ್ದು ಕೇತಗೌಡರ್, ರಾಮಪ್ಪ ಕೇತಗೌಡರ್, ಸುರೇಶ್ ಕೇತಗೌಡರ್, ಮಹೇಶ್ ಕೇತಗೌಡರ್ ಇತರರು ಇದ್ದರು. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಊರದು.
ಸರ, ನಮ್ಮ ಮುಗಳಖೋಡ ಪಟ್ಟಣ, ರಾಯಬಾಗ ತಾಲೂಕು, ಬೆಳಗಾವಿ ಜಿಲ್ಲೆಯಿಂದ ಮಾತಾಡತ್ತಾ ಇದ್ದೀವಿ.
ಹ್ಞೂ.
ನಮ್ಗೆ ಈಗ ರಸ್ತೆ ಸಮಸ್ಯೆ ಆಗಿದೆ ಸರ.
ಹ್ಞೂ.
ಮತ್ತು ನಮ್ಮ ಮುಗಳಖೋಡ ಪಟ್ಟಣದ ವಾರ್ಡ್ ನಂಬರ್ 2ರಲ್ಲಿ ನಾವು ಮನೆ ಕಟ್ಟಿಕೊಂಡು ವಾಸವಾಗಿದ್ದೀವಿ.
ಹ್ಞೂ.
ನಮ್ಮ ಮನೆ 1974ರಲ್ಲಿ 12 ಫೂಟ್ ಅಗಲವಾದ ರಸ್ತೆ ಇತ್ತು ಸರ.
ಹ್ಞೂ.
ಮತ್ತು ಈಗ ಅದು ಅತಿಕ್ರಮಣವಾಗಿ ನನ್ನ ಮನೆ ಅಕ್ಕಪಕ್ಕದಲ್ಲಿ ಮನೆಗಳು ಇದ್ದಾವೆ.
ಅಲ್ಲ, ಎಷ್ಟು ಎಷ್ಟು ಜಾಗ ಅತಿಕ್ರಮಣ ಆಗೈತಿ?
ಒಂದು ಸುಮಾರು ಒಂದು 300 ಕ್ಷೇತ್ರ ಚದುರು ಅಡಿ.
ಚದರಡಿ.
300 ಚದುರು ಅಡಿ ಅಕ್ರಮವಾಗಿ ಮನೆ ಕಟ್ಕೊಳತ್ತಾರ ಸರ.
ಹ್ಞೂ. ಹ್ಞೂ.
ಇದರಿಂದ ನಮ್ಗೆ ರಸ್ತಾದ ತೊಂದರೆ ಆಗೈತಿ. ರಸ್ತಾ ಹಾಯಲು ರಸ್ತಾ ಬ್ಲಾಕ್ ಆಗೈತೆ ಸರ.
ಯಾರು ಅತಿಕ್ರಮಣ ರಸ್ತೆ ಅತಿಕ್ರಮಣ ಮಾಡ್ಯಾರ ಅಂತ ಹೇಳ್ತೀರಿ?
ಅಪ್ಪಣ್ಣ ಗಂಗಪ್ಪ ನವಿ ಮತ್ತು ದಿಲಾವರ್ ಎಲಿಗಾರ್ ರೀ.
ಹ್ಞೂ.
ಈಗಾಗಲೇ ದಿಲಾವರ್ ಎಲಿಗಾರ್ 2013ರಲ್ಲಿ 7 ಫೂಟ್ ಅತಿಕ್ರಮಣ ಮಾಡಿ ರಸ್ತಾ ಮ್ಯಾಗ ಮನೆ ಕಟ್ಟ್ಯಾರ ರೀ.
ಹ್ಞೂ.
ಮತ್ತು ಈಗ ಅಪ್ಪಣ್ಣ ಗಂಗಪ್ಪ ನವಿ ಇವರು ದಕ್ಷಿಣ ಭಾಗಕ್ಕೆ 7 ಫೂಟ್ ಅತಿಕ್ರಮಣ ಮಾಡ್ಯಾರ ರಸ್ತಾ.
ಹ್ಞೂ.
ಉದ್ದಕ್ಕೆ 24 ಫೂಟ, ಪೂರ್ವ ಪಶ್ಚಿಮ 24.5 ಫೂಟ, ಉತ್ತರ ದಕ್ಷಿಣ ಏನೈತ್ರಿ ನನ್ನ TMC number 40 45ಕ್ಕೆ 24 ಫೂಟ ಅಗಲವಾದ ರಸ್ತೆ ಐತ್ರಿ. ಆ ರಸ್ತೆ ಅತಿಕ್ರಮಣ ಮಾಡಿ ಈಗ 2 ಫೂಟು ರಸ್ತೆ ಸದ್ಯಕ್ಕೆ ಉಳಿವಾತ್ರಿ ಸರ. ಆದ್ದರಿಂದ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ಹಲವಾರು ಬಾರಿ ಅರ್ಜಿನೂ ಕೊಟ್ಟಿದ್ದು, ಮೌಖಿಕವಾಗಿಯೂ ಹೇಳಿದೀವಿ ರೀ. ಸ್ಥಳ ಪರಿಶೀಲನೆಯೂ ಮಾಡ್ಯಾರ ರೀ. ಮಾಡ್ರೂ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ರೀ. ಈಗ ರಸ್ತೆ ಇಲ್ದ ನಮ್ಮ ಮನೆಗಳಿಗೆ ಹೋಗಾಕ ಬರಾಕ ಯಾವುದೂ ರಸ್ತೆ ಇಲ್ಲ ರೀ.
ಆ ಕಾಲೋನಿಗೆ ಸಂಬಂಧಪಟ್ಟಂಥ ಎಷ್ಟು ಕುಟುಂಬಗಳದಾವ, ಎಷ್ಟು ಮನೆಗಳದಾವ ರೀ?
ಆ ಕಾಲೋನಿಗೆ ಸಂಬಂಧಪಟ್ಟಂತೆ ಸುಮಾರು ಒಂದು 10-15 ಮನೆಗಳು ಅದಾವೆ ರೀ ಸರ.
ಹ್ಞೂ ರೀ.
ಈಗ
ಯಾವ ಸರ್ನೇಮ್ಗಳು, ಯಾವ್ಯಾವ ಸರ್ನೇಮ್ ಮನೆಗಳದಾವ ಅಲ್ಲಿ?
Kalavati Karagavi TMC number 40 ರೀ.
ಹ್ಞೂ
TMC number 41 Yellavva Ramappa Kumbara, TMC number 42 Yellavva Ramappa Kumbara, TMC number 43 Shripal Babannavar, TMC number 44 Bheemagond Ketgoudra, ಆಮೇಲೆ TMC number 50 Pattar, Krishna Pattar, TMC number 48 Dilawar Eligara, TMC number 45ರವ್ರು ಏನೈತ್ರಿ ಒತ್ತುವರಿ ಮಾಡ್ಕೊಂಡು ಇವ್ರು ಎರಡೂ ಮನೆಯವ್ರು 48 ಮತ್ತು 50ರ TMC ನಂಬರ್ದವ್ರು ಒತ್ತುವರಿ ಮಾಡಿ ಕಟ್ಟಾಕತನ.
ಹ್ಞೂ ಹ್ಞೂ.
ಇಷ್ಟು ಮನೆಗಳಿಗೆ ಹಿಂದೆ ಉಳಿದಿರುವ ಮನೆಗಳಿಗೆ ಯಾವುದೇ ರೀತಿ ರಸ್ತೆ ಇಲ್ಲ ರೀ. ರಸ್ತೆ ಬ್ಲಾಕ್ ಆಗೈತಿ. ವಾರ್ಡ್
ಅಲ್ಲ, ರಸ್ತಾ ಬ್ಲಾಕ್ ಆಗೈತೆ ಅಂತೇಳಿ ಸಂಬಂಧಪಟ್ಟಂಥ ಪುರಸಭೆ ಮುಖ್ಯಾಧಿಕಾರಿಗಳಿಗೆ ತಾವು ಹೇಳಿರ್ಬೋದಲ್ಲ, ಮನವಿ ಕೊಟ್ಟಿರ್ಬೋದಲ್ಲ, ಅದಕ್ಕೆ ಅವರೇನಂದರು?
ಮನವಿ ಕೊಟ್ಟರು ಸದಾ ಸರ್ ನಾ ಬಂದ್ ಮಾಡಂಗಿಲ್ಲ, ನಾ ಬಂದು ಎದ್ರ ಸಲುವಾಗಿ ಮಾಡಬೇಕು, ನೀವು ನೀವು ನಿಮ್ಮ ಅಲ್ಲೇ ಬಗೆಹರಿಸ್ಕೋರಿ.
ಹ್ಞೂ. ಯಾರ ಥರದ್ನ?
ಪುರಸಭೆ ಮುಖ್ಯಾಧಿಕಾರಿಗಳು ಅತ್ತಾರ ರೀ.
ಹ್ಞೂ
ನನ್ನ ಕೈಲಿಂದ ಏನು ಮಾಡಕ್ಕೆ ಬರ್ತೈತಿ, ನಾ ಮಾಡಕ್ಕೆ ಬರಂಗಿಲ್ಲ. ಮತ್ತು ನಾವು ಏನರ ಕೇಳಕ್ಕೆ ಹೋಗಾಕತ್ತಾನ ನಿಮ್ಮದು ಕುಂದು ಕಿಡ್ಕಿತನ ಅಂತ ಬೈತಾರೆ ರೀ.
ಹ್ಞೂ
ಭಾಸ್ಕರ ಅವಾಚ್ಯವಾದ ಶಬ್ದಗಳಿಂದ ಕೇಳ್ತಾರೆ ರೀ.
ಹ್ಞೂ
ಆದ್ರೆ ನಾವು ಅಧಿಕಾರಿಗಳನ್ನ ಕೇಳಲಾರ್ದ ಮತ್ತು ಯಾರನ್ನ ಕೇಳ್ಬೇಕು ರೀ?
ಹ್ಞೂ ಹ್ಞೂ ಹ್ಞೂ
ನಾವು ಅಧಿಕಾರಿ ರಸ್ತಾದ ಮಾಲೀಕರ ಮುನ್ಸಿಪಾಲ್ಟಿ ಅವರ ಮುಖ್ಯಾಧಿಕಾರಿಗಳು ರೀ.
ಹ್ಞೂ ಹ್ಞೂ
ರಸ್ತಾದ ಮಾಲೀಕರು ಅವ್ರು ರೀ. ನಮ್ಮ ಆಸ್ತಿಗಷ್ಟ ನಾವು ಮಾಲೀಕರು, ರಸ್ತೆ ಮಾಲೀಕರು ಮುಖ್ಯಾಧಿಕಾರಿಗಳು.
ಹ್ಞೂ
ಅವ್ರನ್ನ ಕೇಳಾಕತನ ಯಾವುದೇ ರೀತಿ ಕ್ರಮ ತೊಗೊಂಡಿಲ್ಲ. ಅವ್ನ ಮ್ಯಾಗ ಕ್ರಮ ತೊಗೋತೀವಿ ಅಂತೇಳಿ ಬರೀ ಬಾಯಿ ಮಾತಲ್ಲಿ ಹೇಳಿಕೆ ಹೇಳಿ ಕಳಿಸ್ತಾರೆ ಹೊರತಾಗಿ ಯಾವುದೇ ರೀತಿ ಕ್ರಮ ಕೈಗೊಂಡಿಲ್ಲ ಇಲ್ಲಿವರೆಗೂ ರೀ.
ಹ್ಞೂ.
ನಮಗೆ ರಸ್ತೆ ಅನುವು ಇನ್ನೂವರೆಗೂ ಮಾಡಿಕೊಟ್ಟಿಲ್ಲ. ಮುಂದಿನವ್ರ ಜೋಡಿಗೆ ಕಡೆಗಿನವ್ರ ಜೋಡಿ ಜಗಾಡ್ರಿ, ಅವ್ರ ಜೋಡಿ ಜಗಾಡ್ರಿ, ಅದನ್ನ ಯಾಕೆ ತರಲಿಲ್ಲ ಇದನ್ನ ಯಾಕೆ ತರಲಿಲ್ಲ ಅಂತೇಳಿ ಬೇರೆಯವರ ಸಂಬಂಧಪಟ್ಟಂಥ ಇದನ್ನು ನಮಗೆ ಹೇಳ್ತಾರೆ ರೀ. ಮತ್ತು ಇಡೀ ಊರ ಜೋಡಿ ಜಗಳ ಆಡ್ಕೊತ ಕುಂಟ್ರು ನೀವು ಅಂತೇಳಿ ನಮಗೆ ಅದನ್ನು ಹೇಳ್ತಾರೆ. ಅದ್ರಾಗ ತಾವು ಮಾಡಬೇಕಾದ ಕೆಲಸವನ್ನು ಯಾವುದೇ ಥರನಾಗಿ ಮಾಡಿಲ್ಲ. ಮತ್ತು ಇಲ್ಲಿವರೆಗೆ ನಮ್ಮ ರಸ್ತೆಯ ಅನುವು ಆಗಿಲ್ಲ. ಮತ್ತು DC ಅವ್ರಿಗೂ ಇದನ್ನು ಮನವಿ ಕೊಟ್ಟರು ಸದಕ್ಕೆ ಅದನ್ನು ತೆರವುಗೊಳಿಸಿ ಅವರಿಗೆ ರಸ್ತೆ ಬಿಡಿಸ್ಕೊಡ್ರಿ ಅಂತೇಳಿ DC ಅವರು ಸದಾ ಒಂದು ಎರಡು ಸಲ ಇವ್ರಿಗೆ ವಾಟ್ಸಪ್ ಮುಖಾಂತರ ಲೆಟ್ರು ಹಾಕ್ಯಾರ ಸರ. ಹಾಕ್ಯಾರೂ ಯಾವುದೇ ರೀತಿ ಕ್ರಮ
ಕ್ರಮ ತಗೊಂಡಿಲ್ಲ.
ತೊಗೊಂಡಿಲ್ಲ. ಆದ್ದರಿಂದ ನಾವು ಮುನ್ಸಿಪಾಲ್ಟಿ ಮುಂದೆ ಧರಣಿ ಕೂತ್ರೂ ಸದಕ ಯಾವುದೇ ರೀತಿ ಪ್ರಯೋಜನಕಾರಿಯ ಕೆಲಸ ಇವರು ಮಾಡ್ತಾ ಇಲ್ಲ.
ಮುಂದೇನು ಮಾಡೋರು ನೀವು?
ಮುಂದೆ ಸರ ಇವ್ರು ಮುನ್ಸಿಪಾಲ್ಟಿ ಅವರು ಈ ಇವ್ರು ಕ್ರಮ ಕೈಗೊಳ್ಳಲಿಲ್ಲ ಅಂದ್ರೆ ನಾವು ಮುನ್ಸಿಪಾಲ್ಟಿಗೆ ಬೀಗ ಹಾಕಿ ಧರಣಿ ಉಪವಾಸ ಸತ್ಯಾಗ್ರಹ ನಡೆಸುತ್ತೇವೆಂದು ಈ ಪತ್ರಿಕೆ ಮೂಲಕ ತಿಳಿಸುತ್ತೇವೆ.
ಹ್ಞೂ.
ಪೊಲೀಸ್ ಅಧಿಕಾರಿಗಳಿಗೆ ಮತ್ತು ಎಲ್ಲರಿಗೂ ನಮಗೆ ಸಾಥ್ ಕೊಡಬೇಕೆಂದು ಈ ಪತ್ರಿಕೆ ಮುಖಾಂತರ ನಾವು ಕೇಳಿಕೊಳ್ಳುತ್ತಾ ಇದ್ದೀವಿ.
ತಮ್ಮ ಹೆಸರೇನು ರೀ?
ಬಸಗೊಂಡ ಸಿದ್ದಪ್ಪ ಕರಗಾಂವಿ.